ವೀಕ್ಷಕರೇ, ಇವತ್ತು ನಮ್ಮೊಟ್ಟಿಗೆ ಸ್ಪೆಷಲ್ ಗೆಸ್ಟ್ ಇದ್ದಾರೆ ಚೆಪ್ಪುಡೀರ ಕಾರ್ಯಪ್ಪನವರು. ಹಾಕಿನೇ ಉಸಿರಾಗಿಟ್ಕೊಂಡು ಎಲ್ಲ ಕಾರ್ಯಕ್ರಮದಲ್ಲಿ ಕೊಡಗಿನ ಉದ್ದಗಲಕ್ಕೂ ಸಂಚಾರ ಮಾಡಿ ಹಾಕಿಗೆ ಪ್ರೋತ್ಸಾಹ ಕೊಡೋದ್ರ ಮೂಲಕ ಉತ್ತಮ ವೀಕ್ಷಣೆ ವಿವರಣೆಕಾರರಾಗಿ ನಮ್ಮೊಟ್ಟಿಗೆ ಇವತ್ತು ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಸರ್, ಹಾಕಿ ಅಂದರೆ ನಿಮ್ಮ ಜೀವಾಳ, ಎಲ್ಲ ಅದ್ರ ಬಗ್ಗೆ ತಿಳ್ಕೊಂಡಿದ್ರಿ, ರಾಷ್ಟ್ರೀಯ ಮಟ್ಟ, ಅಂತಾರಾಷ್ಟ್ರೀಯ ಮಟ್ಟ ಎಲ್ಲದರಲ್ಲಿ. ಸರ್, ಈಗ ಈಗಾಗಲೇ ಪೊನ್ನಂಪೇಟೆಯಲ್ಲಿ ಒಂದು ಕಾರ್ಯಕ್ರಮವನ್ನು ಏನು ಕೇರಳ ರಾಜ್ಯ ಅವ್ರನ್ನೆಲ್ಲ ಕರೆಸಿ ಒಂದು ಕಾರ್ಯಕ್ರಮ ಮಾಡಲಿಕ್ಕೆ ಹೊರಟಿದ್ದೀರಿ. ಸರ್, ಯಾವ ದಿನಾಂಕ, ಹೇಗೆ ನಡೀತದೆ ಸರ್ ಆ ಕಾರ್ಯಕ್ರಮಗಳು?
ಇದು ಈ ತಿಂಗಳು ಜೂನ್ ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು ಮೂರು ದಿನ ನಾವು ಹಮ್ಮಿಕೊಂಡಿದ್ದೀವಿ. ಕೇರಳ ಕೊಡಗು ಮಾಸ್ಟರ್ಸ್ ಕಪ್ ಇಪ್ಪತ್ತು ಇಪ್ಪತ್ತ್ನಾಲ್ಕು ಅಂತ ಹೇಳೋ ಬ್ಯಾನರಲ್ಲಿ ಮಾಡ್ತಾಯಿದ್ದೀವಿ. ಯಾಕೆ ಅಂತ ಹೇಳಿದ್ರೆ ಈ ಅದರಲ್ಲಿ ಲೇಡೀಸ್ ಟೀಮ್ ಇದೆ, ಜೆಂಟ್ಸ್ ಟೀಮ್ ಇದೆ. ಮೂವತ್ತೆರಡು ವಯಸ್ಸು ಆದವರಿಗೆ ಪ್ಲಸ್ ನಲ್ವತ್ತು ವಯಸ್ಸು ಆದವರಿಗೆ ಲೇಡೀಸಲ್ಲಿ ಜೆಂಟ್ಸಲ್ಲಿ ಆಡಲಿಕ್ಕೆ ಅವಕಾಶ ಕೊಡ್ತಾ ಇದ್ದೀವಿ. ಉದ್ದೇಶ ಇಷ್ಟೇ, ಪ್ಯಾಷನ್ ಆಫ್ ಹಾಕಿ ಅಂತ ಹೇಳ್ತೀವಿ ನಾವು. ಹಾಕಿಯ ಜೀವಂತವಾಗಿ ಇಟ್ಕೋಬೇಕು. ಕೊಡಗಲ್ಲಿ ಹಾಕಿ ಭಾಳಷ್ಟು ಹಳೇದು, ನೂರ ಎಂಬತ್ನಾಲ್ಕು ವರ್ಷದ ಪುರಾತನ ಕಾಲದ ಕ್ರೀಡೆ ಅಂದರೆ ಹಾಕಿ.
ಇತಿಹಾಸ ಇದೆ
ಅದು ನ್ಯಾಷನಲ್ ಗೇಮ್ ಆಗಿದೆ, ಅದು ರಾಷ್ಟ್ರೀಯ ಕ್ರೀಡೆನೂ ಹೌದು. ಅದರಿಂದ ಕೊಡಗಲ್ಲಿ ಭಾಳಷ್ಟು ರೆಕಾರ್ಡ್ಗಳನ್ನು, ದಾಖಲೆಗಳನ್ನು ಕೌಟುಂಬಿಕ ಹಾಕಿಯಲ್ಲಿ ಗಿನ್ನಿಸ್ ರೆಕಾರ್ಡ್ ಅವರಿಗೆ ತಲುಪಿದೆ. ಆದರೆ ಕೆಲ ಆಟಗಾರರು ಮೂವತ್ತು ವಯಸ್ಸು ಆದಮೇಲೆ ಆಕ ಆಟ ನಿಲ್ಲಿಸ್ತಾರೆ. ಸೊ ಅದ್ರ ಬದಲು ಅವರ ಫಿಸಿಕಲ್ ಫಿಟ್ನೆಸ್ಸು ಮತ್ತು ಅವರ ಶರೀರದ ಮೇಲೆ ಒಂದು ಕಾನ್ಸಂಟ್ರೇಟ್ ಇಟ್ಕೊಳ್ಳಿ, ಅವರು ಫಿಟ್ಟಾಗಿರಬೇಕೆಂಬ ಮನೋಭಾವದಿಂದ ಪ್ರಥಮ ಬಾರಿಗೆ ಕೊಡಗಲ್ಲಿ ನಾವು ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತಿಗೆ ಇದೊಂದು ಹಾಕಿಯ ಟೂರ್ನಮೆಂಟ್ನ ನಾವು ಇಟ್ಕೊಂಡಿದ್ದೇವೆ.
ಸರ್. ಈಗ ಕೇರಳ ರಾಜ್ಯದಿಂದ ಮತ್ತೆ ಪ್ರತಿಷ್ಠಿತ ಇವರು ಏನು ಆಟಗಾರರೆಲ್ಲ ಅದರಲ್ಲಿ ಭಾಗವಹಿಸ್ತಾ ಇದ್ದಾರಂತೆ.
ಈಗ ಕೇರಳ ಏನಂತಂದರೆ, ಕೇರಳ ಮತ್ತು ಕೊಡಗು ಒಂದು ಭಾಳಷ್ಟು ಒಂದು ಅಂಡರ್ಸ್ಟ್ಯಾಂಡಿಂಗ್ ಇದೆ. ನಾವು ದೈವಶಕ್ತಿ ತಗೊಳ್ಬೋದು ಅಥವಾ ಆರಾ ಆರಾಧನೆಗಳಿರ್ಬೋದು ಅಥವಾ ನಾವು ಏನು ನಮ್ಮ ಪೂಜೆ ಎಲ್ಲ ಎಲ್ಲ ಕಲ್ಚರ್, ಸಂಸ್ಕೃತಿ, ಆಚಾರ ವಿಚಾರ ಪದ್ಧತಿ ನಮಗೆ ಒಂದು ಚೆನ್ನಾಗಿದೆ.
ಕೇರಳಕ್ಕೆ ಒಂದು ಅನಿನಭಾವ ಸಂಬಂಧ ಕೊಡಗಿದೆ.
ಅದರಲ್ಲಿ ಅದರಲ್ಲದೆ ಕೇರಳದವರು ಏನು ಮಾಡಿದ್ದಾರೆ ಅಂತಂದರೆ, U T C Thalassery team ಅವರು ಹಾಗೂ ಕೇರಳ ಮಾಸ್ಟರ್ಸ್ ಕಪ್ ಅವರು ಈಗಾಗಲೇ ಹೊರಗಡೆ ದೇಶದಲ್ಲಿ ಮಸ್ಕಟ್ಟಲ್ಲಿ, ಓಮನ್ನಲ್ಲಿ ಎಲ್ಲ ಭಾಳಷ್ಟು ಪಂದ್ಯಾವಳಿಗಳನ್ನ ಹಾಕಿ ಆಡಿದ್ದಾರೆ. ಸೊ ಅವರ ತಂಡ ನಾವು ಇಲ್ಲಿ ಸೇರಿದಾಗ ನಮ್ಮ ಇಲ್ಲಿ ಕೊಡಗಿನವರು ಈ ಮೂವತ್ತೆರಡು ವಯಸ್ಸು ಪ್ಲಸ್ ಫಾರ್ಟಿ ಇಯರ್ಸ್ ವೆಟ್ರನ್ಸ್ ಏನು ಆಡ್ತಾ ಇದ್ದಾರೆ ಅವರಿಗೆ ನಾವು ಹೊರದೇಶಗಳಿಗೆ ಈಗ ನಾವು ಮುಂದಿನ ಏನು ನಾವು ಮಾಡ್ತೀವಿ ಅಂತ ಹೇಳಿದ್ರೆ, ಇಲ್ಲಿ ಆಡಿದಂಥ ಒಳ್ಳೆ ಟೀಮ್ಗಳು ಹೊರದೇಶಕ್ಕೆ ಮಸ್ಕಟ್, ಓಮನ್ನಲ್ಲಿ ಈಗಾಗಲೇ ಕುರ್ಗ್ ಹಾಕ್ಸ್ ಅಂತ ಹೇಳೋದು, ಪ್ಯಾಷನ್ ಫಾರ್ ಹಾಕಿ ಅಂತ ಹೇಳೋದು ಮೇಕೆರಿರ ಬೆಲ್ಲು ಕುಟ್ಟಪ್ಪ ಅವರು ನಿರ್ಮಿಸಿದ್ದಾರೆ. ಅದರಲ್ಲಿ ನಾವು ಹೊರಗಡೆ ಹೋಗಿ ಆಡಿದ್ದಾರೆ. ಸೊ ಅದೇ ರೀತಿ ಇದನ್ನು ಕಂಟಿನ್ಯೂ ಮಾಡಬೇಕು ಅಂತ ಹೇಳೋ ನಂತರದಲ್ಲಿ ಕೇರಳದವರು ಹಾಕಿ ಮೇಲೆ ಭಾಳಷ್ಟು ಪ್ರೀತಿ ಹೊಂದಿದ್ದಾರೆ ಮತ್ತು ನಮಗೆ ಹತ್ರನೂ ಆಗ್ತಾರೆ. ಅವರು ತಲಶ್ಶೇರಿ ಸ್ಪೋರ್ಟ್ಸ್ ಕ್ಲಬ್ ಅವರು ಈಗ ಕುಂಡ್ಯಲಂಡ ಹಾಕಿ ಹಬ್ಬಕ್ಕೆ ಅದ್ಭುತ ಸ್ಟಿಕ್ಗಳನ್ನು ಕೊಟ್ಟರು, ಭಾಳ ಎನ್ಕರೇಜ್ಮೆಂಟ್ ಕೊಟ್ಟರು. ಕಳೆದ ಸಲ ಅವರೊಂದು ಬಾಯ್ಸ್ಗೆ, ಚಿಕ್ಕ ಮಕ್ಕಳಿಗೆ, ಶಾಲೆ ಮಕ್ಕಳಿಗೆ ಟೂರ್ನಮೆಂಟ್ ಮಾಡಿದ್ರು. ಸೊ ಅವರು ಮುಂದೆ ಇರುವಾಗ ಅವ್ರಿಗೆ ಸ್ಪಾನ್ಸರಿಂಗ್ ಪ್ರಾಬ್ಲಮ್ ಇಲ್ಲ. ಅದರಿಂದ ನಾವು ಅವ್ರ ಜೊತೆ ಕೈ ಸೇರಿಸಿ ಇದೊಂದು ವೆಟ್ರನ್ ಹೇಳೋದು ಒಂದು ಪಂದ್ಯಾವಳಿನ ಯೋಜನೆ ಮಾಡಿದ್ದೀವಿ.
ಅದಕ್ಕೆ ಪ್ರತಿಷ್ಠಿತ ಏನು ಹೆಸರುವಾಸಿಯಾದಂಥ ಕ್ರೀಡಾಪಟುಗಳು ಏನಾದ್ರು ಭಾಗವಹಿಸ್ತಾರಾ
ಹೌದು, ಬರ್ತಾ ಇದ್ದಾರೆ. ನಮಗೆ ಈಗ ಏನಂದರೆ ವೆಟ್ರನ್ಸಲ್ಲಿ ಒಳ್ಳೆ ಒಳ್ಳೆ ಆಟಗಾರರು, K K Poonacha nineteen ninety four world cup ಇರ್ಬೋದು, ಅಥವಾ ಹಳೆ ಆಟಗಾರರು, ಪ್ರತಿಷ್ಠಿತ ಕರೆಂಟ್ ಈಗ ಮೂವತ್ತೆರಡು ವಯಸ್ಸು ಆಡ್ತಾ ಇದ್ದರು, ಬೆಂಗಳೂರಿನಲ್ಲಿ ಆಡ್ತಾ ಇರೋದು, ಹಾಕಿ ಕರ್ನಾಟಕದಲ್ಲಿ ಆಡ್ತಾ ಇರೋ ಹಾಕಿ ಆಟಗಾರರು, ಪ್ಲಸ್ ಕೊಡಗಿನ ಬಹುತಷ್ಟು ತಂಡಗಳನ್ನು ನಾವು ಹದಿನಾರು ತಂಡಗಳನ್ನು ನಾವು ಕರೆಸಿದ್ದೀವಿ. ಅದರಲ್ಲಿ ಇಷ್ಟ ಇರೋರು, ಹಾಕಿ ಮೇಲೆ ಪ್ರೀತಿ ಇರೋರು, ತಮ್ಮ ಶರೀರದ ಮೇಲೆ ಫಿಟ್ನೆಸ್ ಇರೋರು, ಆಸ್ಟ್ರೋಟರ್ಫ್ ಮೇಲೆ ಆಡಬೇಕು ಅಂತ ಹೇಳೋ ಒಂದು ಮನೋಭಾವದಲ್ಲಿ, ಪ್ಲಸ್ ಪ್ರೇಕ್ಷಕನ ಇದೊಂದು ಮನೋರಂಜನೆ, ಪ್ಲಸ್ ಒಂದು ಸ್ಪೋರ್ಟ್ಸ್ನ ಲೈವ್ ಆಗಿರಬೇಕು, ಮತ್ತು ಒಳ್ಳೆ ಸೂಚನೆ ಹೊಸ ಚಿಕ್ಕ ಮಕ್ಕಳಿಗೆ ಕೊಡಬೇಕಂತದ್ದು ಒಂದು ಒಳ್ಳೆ ಸಂದೇಶಕ್ಕೆ ಮಾಡ್ತಾ ಇದ್ದೀವಿ.
ಸರ್? ಈಗ ಟರ್ಫ್ ಮೈದಾನದಲ್ಲಿ ಹಲವಷ್ಟು ಕ್ರೀಡೆಗಳು ನಡೀತಾ ಇದೆ. ತಾವು ಕೂಡ ಎಲ್ಲ ಕಾರ್ಯಕ್ರಮದಲ್ಲಿ ಬಂದು ಮುಂಚೂಣಿ ವಹಿಸಿ ಒಂದು ಹಾಕಿ ಕ್ರೀಡೆಗೆ ಪ್ರೋತ್ಸಾಹ ಆಗುತ್ತೆ. ಈ ಇನ್ನೊಂದಷ್ಟು ಅಲ್ಲಿ ಏನಾದರೂ ಬದಲಾವಣೆಗಳಾಗಬೇಕು ಸರ್, ಮೈದಾನಗಳಾಗಲಿ ಇನ್ನೊಂದಾಗಲಿ ಏನೋ?
ಈಗ ಟರ್ಫ್ ಮೈದಾನದಲ್ಲಿ ಫ್ಲಡ್ ಲೈಟ್ ಮಾಡ್ತಾ ಇದ್ದಾರೆ. ಈಗ ಪೊನ್ನಂಪೇಟೆ ಟರ್ಫ್ ಮೈದಾನ ಆಗಿದೆ. ಸೊ ನಮಗೆ ಇನ್ನೂ ಎರಡು ಮೂರು ಬರಬೇಕು. ಬೇರೆ ಬೇರೆ ರಾಜ್ಯದಲ್ಲಿ ಜಿಲ್ಲೆಗಳಲ್ಲಿ ಭಾಳಷ್ಟು ಆಸ್ಟ್ರೋ ಟರ್ಫ್ ಬಂದರೆ ಈಗ ಪೊನ್ನಂಪೇಟೆಗೆ ಆ ಟರ್ಫಲ್ಲಿ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಅದು ಕ್ಲೀನಿಂಗ್ ಈಗ ಈಗಾಗಲೇ ಅದು ಮುತುವರ್ಜಿ ವಹಿಸಿ ಕ್ಲೀನಿಂಗ್ ಮಾಡಿಸಿದ್ದಾರೆ. ಕ್ಲೀನ್ ಮಾಡಿ ಭಾಳ ಚೆನ್ನಾಗಿದೆ ಈಗ. ಸೊ ನಾವು ಈ ಈಗ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ತುಂಬ ಜನ ಹೇಳ್ತಾರೆ ಮಳೆಗಾಲದಲ್ಲಿ, ಮಳೆಗಾಲ ಆದರೂ ಕೂಡ ನಾವು ಕೇವಲ ಇಪ್ಪತ್ತು ನಿಮಿಷ ಆಟ ಆಡ್ತೀವಿ. ಇಪ್ಪತ್ತು ನಿಮಿಷ ವೆಟ್ರನ್ಸ್ಗೆ ಅರವತ್ತು ನಿಮಿಷ ಅಥವಾ ನಾಲ್ಕು quarter latest technology of hockey ಆಡಲಿಕ್ಕೆ ಆಗಲ್ಲ, ಯಾಕಂದರೆ ಅವ್ರ ಏಜ್ ಫ್ಯಾಕ್ಟರ್ ಆಗುತ್ತೆ. ಸೊ ಅದರಿಂದ ನಾವು ಅದನ್ನು ಇಪ್ಪತ್ತು ನಿಮಿಷಕ್ಕೆ ಆಟ ಆಡಿ ಹದಿನಾರು ತಂಡಗಳನ್ನು ಒಳ್ಳೆ ಆಟಗಾರನ ಆಡಿ ಈ ಮೈದಾನದಲ್ಲಿ ಪೊನ್ನಂಪೇಟೆಯಲ್ಲಿ ಅದೊಂದು ಹಾಕಿ ಉತ್ಸವ ಥರ ಪ್ರಥಮ ಬಾರಿ ಪ್ರಯತ್ನ ಪಡ್ತೀವಿ. ಬರುವ ವರ್ಷನೂ ಮಾಡ್ತೀವಿ. ಅಲ್ಲಿಂದ ಇಲ್ಲಿಂದ ಒಳ್ಳೆ ತಂಡಗಳನ್ನ ಹೊರಗಡೆ ದೇಶಕ್ಕೆ ಕರ್ಕೊಂಡೋಗಿ, ಸುಲ್ ಓಮನ್ಗೆ, ಮಸ್ಕತ್ಗೆ ಕರ್ಕೊಂಡೋಗಿ, ಕೇರಳ ಮತ್ತು ಕೂರ್ಗ್ ಹಾಕ್ಸ್ ಅದ್ರ ಜೊತೆ ಮಿಲನವಾಗಿ ಹೊರಗಡೆ ಹೋಗ್ಲಿಕ್ಕೇನು ಈಗಾಗಲೇ ಎರಡು ಮೂರು ಪಂದ್ಯಾವಳಿ ಮಸ್ಕಟ್ಟಲ್ಲಿ ಆಡಿದ್ದಾರೆ ಇದೇ ಹುಡುಗರು. ಸೊ ಅವ್ರನ್ನ ಇಲ್ಲಿ ಕರ್ಕೊಂಡು ಬಂದು ಒಳ್ಳೆ ಅತಿಥಿಗಳನ್ನ ಕೂಡ ನಾವು ಕರೀತಾ ಇದ್ದೀವಿ.
ಓಕೆ, ಆಗ ಒಟ್ಟಾಗಿ ಕ್ರೀಡಾ ಪ್ರೇಮಿಗಳಿಗೆ ಇದೊಂದು ರಸದೌತಣ ಸಿಗಲಿಕ್ಕೆ ಒಂದು ಪ್ರಯತ್ನ ಮಾಡ್ತಾ ಇದ್ದೀರಿ.
ಅದೇ ಈಗ ಮಳೆ ಸೀಸನ್ ಇದೆ, ಅದರಿಂದ ಯಾರು ಅವಾಗ ಬರ್ಬೋದು, ಬರಲಿಕ್ಕೆ ಆಗೋದಂತಲ್ಲ. ಆದರೆ ನಾವು ಇದು ಹೊಸ ಪ್ರಯತ್ನ ಮಾಡ್ತಾ ಇದ್ದೀವಿ. ಒಳ್ಳೆ ಆ ಒಲಿಂಪಿಯನ್ಸ್ಗಳು, ಒಳ್ಳೆಯ ವರ್ಲ್ಡ್ ಕಪ್ ವಿಜೇತರು ಇದರಲ್ಲಿ ಪಾಲ್ಗೊಳ್ತಾ ಇದ್ದಾರೆ, ಅತಿಥಿಗಳಾಗಿಯೂ ಬರ್ತಾ ಇದ್ದಾರೆ. ಸೊ ಇದನ್ನು ಒಂದು ಇದು ಈ ಥರ ಒಂದ್ಸಲಿ ನಡೆಸಿದ ಮೇಲೆ ಮುಂದಕ್ಕೆ ಮುಂದೆ ನಡೆಸುವವರು ಅಥವಾ ಮುಂದೆ ನಾವೇ ಇದನ್ನು ಮುನ್ನುಡಿ ತಗೊಂಡು ಮಾಡಲಿಕ್ಕೆ ಭಾಳ ಒಂದು ಕೂರ್ಗ್ ಹಾಕ್ಸ್ ಅಂತ ಹೇಳೋದು ಪ್ಯಾಷನ್ ಆಗಿ ಮಾಡ್ತಾ ಇದ್ದೀವಿ. ಇದನ್ನು ಇದನ್ನು ಕೇರಳದವರಷ್ಟು ಭಾಳಷ್ಟು ಇನ್ವಾಲ್ವ್ಮೆಂಟ್ ಇದರಲ್ಲಿ ಇದೆ.
ಅದೇ ಒಟ್ಟಾಗಿ ಕರ್ನಾಟಕ ಮತ್ತು ಕೇರಳ ಒಂದಷ್ಟು ಬಾಂಧವ್ಯ, ಇನ್ನೊಂದಷ್ಟು ಈ ಒಂದು ಕ್ರೀಡೆ ಬಗ್ಗೆ ಒಂದು ಉತ್ತೇಜನ ಸಿಗಲಿ ಅಂತ
ಉತ್ತೇಜನ ಸಿಕ್ಕಲಿ. ಮತ್ತು ನಮಗೆ ಈಗ ಹೇಗೆ ಅಂತ ಹೇಳಿದ್ರೆ, ನಮ್ಮಲ್ಲಿ ಅವರ ನಮ್ಮ ಮಕ್ಕಳಿಗೆ ಈಗ ಅವನು ಮೂವತ್ತೆರಡು ವಯಸ್ಸಾಗಿ ಅವನು ಈಗ ಇದರಲ್ಲಿ ಈಗ ಕೌಟುಂಬಿಕ ಹಾಕಿ ಆಡುತ್ತೆ, ಅದೊಂದು ಸೀಮಿತ ಒಂದು ಕೌಟುಂಬಿಕ ಹಾಕಿ ಆಡುವಾಗ ಆ ಒಂದು ಜನಾಂಗದವರು ಆಡ್ತಾರೆ. ಇಲ್ಲಿ ನಾವೇನು ಮಾಡಿದ್ರೆ ಓಪನ್ ಎಲ್ಲರಿಗೂ ಕೊಟ್ಟಿದ್ದೇವೆ, ಎಲ್ಲರಿಗೂ ಅವಕಾಶ ಕೊಟ್ಟಿದ್ದಾರೆ.
ಎಲ್ಲರಿಗೂ ಅವಕಾಶ.
ಅವರು ಬೇರೆ ಯಾರು ಆಡೋಕ್ಕಾಗಿಲ್ಲ. ಸಪೋಸ್ ಅವ್ನು ಮೂವತ್ತ್ಮೂರು ವಯಸ್ಸಾಗಿದೆ, ಅವನಿಗೆ ಪಂದ್ಯಾವಟಲ್ಲಿ ಆಡೋಕ್ಕೆ, ಸೊ ಅವನಿಲ್ಲಿ ಪಾಲ್ಗೊಳ್ಬೋದು. ಅವನು ಈಗ ಕೋಣಕಟ್ಟೆ ಲೆವೆನ್ ಇದೆ, ಅಮ್ಮತ್ತಿ ಇದೆ, ನಾಪೋಕ್ಲ್ ಅವರು ತಂಡ ಹಾಕಿದ್ದಾರೆ. ಅದಾದ ತಂಡಕ್ಕೆ ಅವರು ಇರ್ ನಾವು ಜಾತಿ ಮತ ಭೇದ ಇಲ್ಲ, ಇದೆಲ್ಲದ ಸೇರಿ ಒಂದು ಕ್ರೀಡೆನ ಒಂದು ಒಳ್ಳೆ ಮನೋಭಾವನ ತರಬೇಕು ಅನ್ನೋ ನಿಟ್ಟಲ್ಲಿ ಮಾಡ್ತಾ ಇದ್ದೀವಿ ಇದು.
ಪ್ರಿಯ ವೀಕ್ಷಕರೇ, ಕ್ರೀಡೆಯ ತವರೂರು ಕೊಡಗಿನಲ್ಲಿ ಮತ್ತೊಂದು ಹಾಕಿ ಹಬ್ಬನ ನೋಡಲಿಕ್ಕೆ ದಿನಾಂಕ ನಿಗದಿಯಾಗಿದೆ. ತಾವೆಲ್ಲ ಪೊನ್ನಂಪೇಟೆ ಟರ್ಫ್ ಮೈದಾನಕ್ಕೆ ಬನ್ನಿ. ಅತ್ಯುತ್ತಮ ಆಟಗಾರರು ಅಲ್ಲಿ ಬರ್ತಾರೆ. ಒಳ್ಳೆಯ ಕಾರ್ಯಕ್ರಮಗಳನ್ನು ಕೂಡ ನೀವು ನೋಡ್ಬೋದು. ಈ ಕ್ರೀಡೆಯ ತವರಿನಲ್ಲಿ ಹಾಕಿ ಕ್ರೀಡೆ ಮತ್ತಷ್ಟು ಜೀವಂತವಾಗಿರಲಿಕ್ಕೆ ಈ ಇಂಥವರೆಲ್ಲ ಸೇವೆಯನ್ನು ಮಾಡ್ತಾಯಿದ್ದಾರೆ. ಕಾರ್ಯಕ್ರಮದ ಅಂಗವಾಗಿ ಅವರಿಗೆ ಸರ್ ಧನ್ಯವಾದ.
ನಮಸ್ಕಾರ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.